Gold, ಬಂಗಾರ. ಯಾರಿಗ್ ತಾನೇ ಈ word ಕೇಳಿದ್ರೆ ಖುಷಿಯಾಗಲ್ಲ ಹೇಳಿ? ಅಯ್ಯೋ ನನ್ ಚಿನ್ನಾ, ನನ್ ಬಂಗಾರ ಅನ್ನೋ ತಾಯಿ, ನಿನ್ನಿಂದ ನನ್ನ ಬದುಕೆ ಬಂಗಾರ ಆಯ್ತು ಅನ್ನೋ ಮಾತಲ್ಲೇ ನಾವು ಬಂಗಾರಕ್ಕೆ ಎಷ್ಟು ಬೆಲೆ ಕೊಡ್ತೀವಿ ಅನ್ನೋದು ಗೊತ್ತಾಗುತ್ತೆ.
ಈ ಪ್ರಪಂಚದಲ್ಲಿರೋ ಬಂಗಾರನೆಲ್ಲ ನಿನಗ್ ತಂದು ಕೊಡ್ತೀನಮ್ಮ.
ಹಾಗಾದ್ರೆ ನಮ್ಮ ದೇಶದಲ್ಲಿ ಎಷ್ಟು ಬಂಗಾರ ಇದೆ? ನಮ್ಮ ದೇಶದ ಚಿನ್ನ ಬೇರೆ ಯಾವ ದೇಶದಲ್ಲಿದೆ? ಇದ್ರೆ ಎಷ್ಟಿದೆ? ಯಾಕಿದೆ? ಮೊನ್ನೆ ಲಂಡನ್ ನಿಂದ ನೂರು ಮೆಟ್ರಿಕ್ ಟನ್ ಚಿನ್ನವನ್ನ ನಮ್ಮ ಭಾರತ ದೇಶಕ್ಕೆ ವಾಪಸ್ ತಂದಿದ್ದಾರೆ. ಯಾಕೆ ತಂದ್ರು? ಇಲ್ಲಿಯ ತನಕ ಅಲ್ಲಿ ಯಾಕೆ ಇಟ್ಟಿದ್ರು? ಇನ್ನು ಯಾವ್ಯಾವ ದೇಶದಲ್ಲಿ ಎಷ್ಟೆಷ್ಟು ಚಿನ್ನ ಇಟ್ಟಿದೆ ನಮ್ಮ ದೇಶ? ಯಪ್ಪ, ಎಷ್ಟೆಲ್ಲ ಪ್ರಶ್ನೆಗಳು ನಮ್ಮ ಸುತ್ತ ಗಿರ್ಕಿ ಹೊಡಿತಾವೆ ನೋಡಿ. ಇಲ್ಲಿದೆ ನೋಡಿ ಒಂದು ಕಂಪ್ಲೀಟ್ ಕವರೇಜ್.
ಅರೆ, ಚಿನ್ನ ಮೈ ಮೇಲೆ ಹಾಕೊಂಡು ಮೆರೆಯೋದಕ್ಕಿರೋದು ಅನ್ಕೊಂಡ್ರ? ಇಲ್ಲ, ನಾವ್ ಹೆಂಗೆ ಕಷ್ಟಕಾಲ ಬಂದಾಗ ಚಿನ್ನನ ಅಡ ಇಟ್ಟು ಸಂಸಾರ ಸಾಗಿಸ್ತೀವೋ ಹಾಗೆ ನಮ್ಮ ದೇಶ ಕೂಡ ಆರ್ಥಿಕ ಸಂಕಷ್ಟಕ್ಕೆ ಸಿಕ್ಕಾಕೊಂಡ್ರೆ ತನ್ನಲ್ಲಿರುವ ಬಂಗಾರವನ್ನ ಬಳಸುತ್ತೆ ಆರ್ ಬಿ ಐ. ನಮ್ಮ ಆರ್ ಬಿ ಐ ಅಷ್ಟೇ ಅಲ್ಲ, ವಿಶ್ವದ ಎಷ್ಟೋ ದೇಶದ ಸೆಂಟ್ರಲ್ ಬ್ಯಾಂಕ್ಗಳು ಸಹ ಈ ರೀತಿಯ ಬಂಗಾರ ಹೊಂದಿರುತ್ತವೆ. ಇದರಲ್ಲಿ ಒಂದು ಗಮನಿಸಬೇಕಾದ ಪ್ರಮುಖ ಅಂಶ ಅಂದ್ರೆ ಹಣಕ್ಕಿಂತ ಚಿನ್ನದ ವ್ಯಾಲ್ಯೂ ಯಾವಾಗ್ಲೂ ಸ್ಥಿರವಾಗಿರುತ್ತೆ. ಡಾಲರ್ ಮುಂದೆ ನಮ್ಮ ರೂಪಾಯಿ ಮೌಲ್ಯ ಕುಸಿದಾಗ ಈ ಬಂಗಾರ ಅದನ್ನ ಸರಿದೂಗಿಸುವಂತೆ ಮಾಡುತ್ತೆ. ಹಾಗಾಗಿ ಎಲ್ಲಾ ದೇಶಗಳು ಬಂಗಾರವನ್ನ ಸಂಗ್ರಹಿಸಿ ಇಟ್ಕೊಂಡಿರುತ್ತವೆ. ಈ ಎಲ್ಲಾ ಸೆಂಟ್ರಲ್ ಬ್ಯಾಂಕ್ಗಳು ಸಂಗ್ರಹಿಸಿಟ್ಟಿರುವ ಒಟ್ಟು gold ಎಷ್ಟು ಅಂದ್ರೆ ವಿಶ್ವದ ಹದಿನೇಳು ಪರ್ಸೆಂಟ್. ಹಾಗಾದ್ರೆ ನಮ್ಮ ದೇಶದ ಸೆಂಟ್ರಲ್ ಬ್ಯಾಂಕ್ ಅಂದ್ರೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಎಷ್ಟು ಚಿನ್ನ ಹೊಂದಿದೆ ಗೊತ್ತಾ? ಬರೋಬ್ಬರಿ ಎಂಟುನೂರ ಇಪ್ಪತ್ತೆರಡು ಮೆಟ್ರಿಕ್ ಟನ್ ಬಂಗಾರ. ಇದರಲ್ಲಿ ಅರ್ಧ ಅಂದ್ರೆ ನಾನ್ನೂರು ಮೆಟ್ರಿಕ್ ಟನ್ ಬಂಗಾರವನ್ನ ಹೊರದೇಶದಲ್ಲಿ ಇಟ್ಟಿದೆ. ಅದು ಬ್ಯಾಂಕ್ ಆಫ್ ಇಂಗ್ಲೆಂಡ್ ಮತ್ತು ಬ್ಯಾಂಕ್ ಆಫ್ ಇಂಟರ್ನ್ಯಾಷನಲ್ ಸೆಟಲ್ಮೆಂಟ್ಸ್ ನಲ್ಲಿ ಇಟ್ಟಿದೆ. ಈಗ ಇನ್ನೊಂದು ಪ್ರಶ್ನೆ ಕಾಡುತ್ತೆ, ಯಾಕೆ ಬಂಗಾರವನ್ನ ಹೊರದೇಶದಲ್ಲಿ ಇಡಲಾಗುತ್ತೆ? ಹೌದು, ಸ್ವತಂತ್ರಕ್ಕೂ ಮುನ್ನ ಕೂಡ ನಮ್ಮ ದೇಶದ ಬಂಗಾರವನ್ನ ಹೊರದೇಶದಲ್ಲಿ ಇಡಲಾಗಿತ್ತು. ಸಾವಿರದ ಒಂಬೈನೂರ ತೊಂಬತ್ತರ ಸಮಯದಲ್ಲಿ ಉಳಿದೆಲ್ಲ ಬಂಗಾರವನ್ನ ಹೊರದೇಶದಲ್ಲಿ ಇಡಲಾಗಿತ್ತು. ಆಗ ಭಾರತ ಆರ್ಥಿಕ ಸಂಕಷ್ಟಕ್ಕೆ ತುತ್ತಾಗಿದ್ರಿಂದ ಸರ್ವೇ ಸಾಮಾನ್ಯವಾಗಿ ಎಲ್ಲಾ ದೇಶಗಳಂತೆ ಆರ್ ಬಿ ಐ ಕೂಡ ಇಂಗ್ಲೆಂಡ್ ನಲ್ಲಿ ಬಂಗಾರವನ್ನ ಅಡವಿಟ್ಟಿತ್ತು. ಇಂಗ್ಲೆಂಡ್ ಬ್ಯಾಂಕ್ ನಾಲ್ಕು ಲಕ್ಷ ಚಿನ್ನದ ಬಿಸ್ಕೆಟ್ಗಳನ್ನ ಹೊಂದಿದೆ. ಇದರಲ್ಲಿ ಬ್ರಿಟನ್ ಸೇರಿದಂತೆ ವಿಶ್ವದ ಹಲವು ಸೆಂಟ್ರಲ್ ಬ್ಯಾಂಕ್ಗಳ ಚಿನ್ನದ ಬಿಸ್ಕೆಟ್ಗಳಿವೆ. ನೀವು ಕೇಳ್ಬೋದು, ಎಲ್ಲರೂ ಯಾಕೆ ಲಂಡನ್ ನಲ್ಲೇ ಚಿನ್ನ ಇಟ್ಟಿದ್ದಾರೆ ಅಂತ. ಅವರವರ ದೇಶದಲ್ಲಿ ಯಾಕೆ ಇಟ್ಕೊಂಡಿರಲ್ಲ? ಯಾಕಂದ್ರೆ ವಿಶ್ವದ ಬಹುದೊಡ್ಡ gold ಮಾರ್ಕೆಟ್ ಅನ್ನ ಲಂಡನ್ ಕ್ಯಾಪ್ಚರ್ ಮಾಡ್ಕೊಂಡಿದೆ. ಅಲ್ಲಿ ನಂಬಿಕೆ ಜಾಸ್ತಿ. ನಮಗೆ ದುಡ್ಡು ಬೇಕಂದಾಗ ಚಿನ್ನ ಮಾರ್ತೇವೆ ಅಂದ್ರೆ ಲಂಡನ್ ಬಂಗಾರವನ್ನ ತನ್ನಲ್ಲಿಟ್ಕೊಂಡು ಮಾರುಕಟ್ಟೆಯ ಬೆಲೆ ನಮ್ಮ ಮೇಲೆ ಪರಿಣಾಮ ಬೀರದಂತೆ ನೋಡ್ಕೊಂಡು ನಮಗೆ ಹಣ ನೀಡುತ್ತೆ. ನ್ಯೂಯಾರ್ಕ್ ಕೂಡ ಇಂಥದೇ ಇಂಪಾರ್ಟೆಂಟ್ gold ಮಾರ್ಕೆಟ್ ಹೊಂದಿದೆ. ಇದೇ ತರ ಚಿನ್ನವನ್ನ ಫೆಡರಲ್ ಬ್ಯಾಂಕ್ ನಲ್ಲಿ ಇಡೋದು ಕೂಡ ಸೇಫ್ ಅಂತ ಹೇಳಲಾಗುತ್ತೆ. ಅದಕ್ಕೆ ಎಲ್ಲರೂ ಅಲ್ಲಿ ಚಿನ್ನನ ಇಡ್ತಾರೆ. ಇಷ್ಟು ಸೇಫ್ ಮತ್ತು ಅನುಕೂಲ ಇದ್ರೂ ನಮ್ಮನ್ನ ಮತ್ತೆ ಕಾಡೋ ಪ್ರಶ್ನೆ, ಯಾಕೆ ನಮ್ಮ ದೇಶ ಬ್ರಿಟನ್ ನಿಂದ ನೂರು ಟನ್ ಬಂಗಾರವನ್ನ ವಾಪಸ್ ತಂತು?
ಯಾಕಂದ್ರೆ ಹಣ ಉಳಿಸೋ ಪ್ಲಾನ್. ಇಂಗ್ಲೆಂಡ್ ಸುಖ ಸುಮ್ನೆ ನಮ್ಮ ದೇಶದ ಚಿನ್ನವನ್ನ ಇಟ್ಕೊಂಡಿರಲ್ಲ. ನಾವೇಗೆ ಸೇಫ್ ಅಂತ ಬಂಗಾರವನ್ನ ಬ್ಯಾಂಕ್ ಅಲ್ಲಿ ಇಟ್ಟಾಗ ಬ್ಯಾಂಕಿಗೆ ನಾವು ಲಾಕರ್ ಚಾರ್ಜ್ ಕಟ್ಟಬೇಕಾಗುತ್ತೋ ಅದೇ ತರ ಬ್ರಿಟನ್ ಕೂಡ ನಮ್ಮ ಚಿನ್ನವನ್ನ ಅಲ್ಲಿಟ್ಟಾಗ ನಮ್ಮಿಂದ ಲಾಕರ್ ಚಾರ್ಜ್ ಅನ್ನ ವಸೂಲಿ ಮಾಡುತ್ತೆ. ಈಗ ಚಿನ್ನವನ್ನ ವಾಪಸ್ ತಂದಿದ್ರಿಂದ ನಾವು ಬ್ರಿಟನ್ಗೆ ದುಡ್ಡು ಕಟ್ಟೋ ಅಗತ್ಯತೆ ಇರೋದಿಲ್ಲ. ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಂದ್ರೆ, ನಮ್ಮ ಚಿನ್ನ ನಮ್ಮ ಹತ್ರ ಇದ್ರೆ ಸೇಫ್. ನಮ್ಮ ಚಿನ್ನವನ್ನ ಮುಟ್ಟುಗೋಲು ಹಾಕೊಂಡ್ರೆ ಏನ್ ಮಾಡೋದು? ನಿಮಗೆ ಗೊತ್ತೇ ಇದೆ, ಇತ್ತೀಚೆಗೆ ದೇಶ ದೇಶಗಳು ಒಂದ್ರ ಮೇಲೊಂದು ಮುಗಿ ಬೀಳೋದು. ಅದು ರಷ್ಯಾ ಮತ್ತು ಉಕ್ರೇನ್ ವಾರ್ ಶುರು ಆದ್ಮೇಲಿಂದ ರಷ್ಯಾದ ವಿದೇಶಿ ವಿನಿಮಯ ಮೀಸಲುಗಳನ್ನ ಅಂದ್ರೆ ಫಾರಿನ್ ಎಕ್ಸ್ಚೇಂಜ್ ರಿಸರ್ವ್ ಅನ್ನ ಯು ಎಸ್ ಎ ನೆಗ್ಲೆಕ್ಟ್ ಮಾಡಿತ್ತು. ಪಾಶ್ಚಿಮಾತ್ಯ ದೇಶದಲ್ಲಿಟ್ಟಿದ್ದ ರಷ್ಯಾದ ಸುಮಾರು ಮುನ್ನೂರು ಬಿಲಿಯನ್ ಡಾಲರ್ ವಿದೇಶಿ ವಿನಿಮಯ ಮೀಸಲನ್ನ ಅಮೆರಿಕ ಮುಟ್ಟುಗೋಲು ಹಾಕೊಂಡಿತ್ತು. ತನ್ನ ಸಂಪತ್ತನ್ನ ತಾನು ಪಡೆಯದೆ ರಷ್ಯಾ ಕೈ ಕೈ ಹಿಸುಕಿಕೊಂಡಿತ್ತು. ಈ ಸ್ಥಿತಿ ಭಾರತಕ್ಕೆ ಬರಬಾರದು ಅನ್ನೋದು ಆರ್ ಬಿ ಐ ಇಂಟೆನ್ಷನ್. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮೊದಲಿದ್ದ ಭಾರತದ ತಟಸ್ಥ ನೀತಿ ಈಗ ಬದಲಾಗಿದೆ. ವಿಶ್ವದ ಎಲ್ಲಾ ದೇಶದೊಂದಿಗಿನ ಭಾರತದ ಉತ್ತಮ ಸಂಬಂಧವನ್ನ ಅಮೆರಿಕ ಮತ್ತು ಬ್ರಿಟನ್ ಸಹಿಸುವುದು ಸ್ವಲ್ಪ ಕಷ್ಟ ಆಗ್ಬೋದು. ಆಗ ನಮ್ಮ ದೇಶದ ಚಿನ್ನ ಆ ಎರಡು ದೇಶದಲ್ಲಿ, ಅದರಲ್ಲೂ ಬ್ರಿಟನ್ ನಲ್ಲಿ ಇರುವುದು ಸ್ವಲ್ಪ ಅಪಾಯ ಅಂತ ಆರ್ ಬಿ ಐ ಪರಿಗಣಿಸಿರಬಹುದು ಅಂತ ಹೇಳಲಾಗುತ್ತೆ. ಅಫ್ಘಾನಿಸ್ತಾನ ಕೂಡ ತನ್ನ ಒಟ್ಟು ವಿದೇಶಿ ವಿನಿಮಯ ಮೀಸಲು ಅಂದ್ರೆ ಒಂಬತ್ತು ಪಾಯಿಂಟ್ ಐದು ಬಿಲಿಯನ್ ಡಾಲರ್ ಅಂದ್ರೆ ಶೇಕಡ ಎಪ್ಪತ್ತರಷ್ಟು ಭಾಗವನ್ನ ಅಮೆರಿಕದಲ್ಲಿ ಇಟ್ಟಿತ್ತು. ಆದ್ರೆ ತಾಲಿಬಾನ್ ಅಫ್ಘಾನಿಸ್ತಾನವನ್ನ ವಶಪಡಿಸಿಕೊಂಡ ನಂತರ ಅಫ್ಘಾನಿಸ್ತಾನದ ಅಷ್ಟೂ ಹಣವನ್ನ ಅಮೆರಿಕ ಮುಟ್ಟುಗೋಲು ಹಾಕೊಂಡಿತ್ತು. ಕಾಬೂಲ್ ಕೂಡ ಇದರಿಂದ ಹೊರತಾಗಿಲ್ಲ. ಇದರರ್ಥ ಬ್ರಿಟನ್ ಭಾರತ ನಡುವೆ ಸಂಘರ್ಷ ಉಂಟಾಗುತ್ತೆ, ನಮ್ಮ ಬಂಗಾರನ ಬ್ರಿಟನ್ ಮುಟ್ಟುಗೋಲು ಹಾಕಿಕೊಳ್ಳುತ್ತೆ ಅಂತಲ್ಲ. ನಮ್ಮ ಸಂಪತ್ತು ನಮ್ಮಲ್ಲಿದ್ರೆ ಉತ್ತಮ. ಅದರಲ್ಲೂ ಬಂಗಾರ ಅಂದ್ರೆ ಕಣ್ಕಂಡ್ ಬಿಡೋ ನಮ್ಮ ಜನ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ನಮ್ಮ ಚಿನ್ನವನ್ನ ಬ್ರಿಟನ್ಗೆ ಸಾಗಿಸುವಾಗ ಮನಸ್ಸಲ್ಲೆಲ್ಲೋ ಒಂದು ಕಡೆ ಬೇಜಾರ್ ಮಾಡ್ಕೊಂಡಿದ್ರು. ಅದು ಚಿನ್ನವನ್ನ ಅಡ ಇಡೋದೇ ಇರ್ಲಿ, ಮಾರೋದೇ ಇರ್ಲಿ ಅಥವಾ ಕೊಳ್ಳೋದೇ ಇರ್ಲಿ, ಇದೊಂಥರ ಸೆಂಟಿಮೆಂಟ್ ಅಂದ್ರೆ ತಪ್ಪಾಗಲ್ಲ. ಸಾವಿರದ ಒಂಬೈನೂರ ತೊಂಬತ್ತರ ಆರ್ಥಿಕ ಬಿಕ್ಕಟ್ಟು ಈಗಿಲ್ಲ. ಚಿನ್ನವನ್ನ ವಾಪಸ್ ತಂದಿರೋದ್ರಿಂದ ನಮ್ಮ ಜನ ಈಗ ನಿರಾಳ. ಸಾವಿರದ ಒಂಬೈನೂರ ಒಂಬತ್ತರಲ್ಲಿ ಆರ್ ಬಿ ಐ ಎರಡು ನೂರು ಮೆಟ್ರಿಕ್ ಟನ್ ಬಂಗಾರವನ್ನ ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ನಿಂದ ಖರೀದಿ ಮಾಡ್ತು. ಇದರ ಒಟ್ಟು ಮೊತ್ತ ಆರು ಪಾಯಿಂಟ್ ಏಳು ಬಿಲಿಯನ್ ಡಾಲರ್. ಮತ್ತದೇ ಐಡಿಯಾ ಮಾಡಿ ಹದಿನೈದು ವರ್ಷಗಳ ನಂತರ ಈಗ ನೂರು ಟನ್ ಬಂಗಾರವನ್ನ ತನ್ನ ತೆಕ್ಕೆಗೆ ಹಾಕೊಂಡಿದೆ. ಇದೆಲ್ಲವನ್ನ ಸಂಗ್ರಹಿಸಿಟ್ಟುಕೊಳ್ಳಲು ಆರ್ ಬಿ ಐ ತನ್ನದೇ ಆದ ಎರಡು ಭದ್ರ ಕೋಟೆಗಳನ್ನ ಹೊಂದಿದೆ. ಮುಂಬೈನ ಆಫೀಸ್ ಮತ್ತು ನಾಗ್ಪುರದಲ್ಲಿ ಈ ನೂರು ಟನ್ ಬಂಗಾರವನ್ನ ಜೋಪಾನ ಮಾಡಿ ಇಡಲಾಗುತ್ತೆ. ಈಗ ನಮ್ಮ ದೇಶ ಅತಿ ಹೆಚ್ಚು ವಿದೇಶಿ ವಿನಿಮಯ ಮೀಸಲು ಅಂದ್ರೆ ನಾನೂರ ಅರವತ್ನಾಲ್ಕು ಬಿಲಿಯನ್ ಡಾಲರ್ ಹೊಂದಿದೆ. ಇದು ನಮ್ಮ ದೇಶ ಬರೋಬ್ಬರಿ ಹನ್ನೊಂದು ತಿಂಗಳು ಆಮದು ಮಾಡಿಕೊಳ್ಳುವಷ್ಟು ಸಂಪತ್ತು ಅಂತ ನಾವು ಪರಿಗಣಿಸಬಹುದು. ಅಷ್ಟು ಕಾನ್ಫಿಡೆಂಟ್ ಆಗಿ ಇರೋದ್ರಿಂದಲೇ ನಮ್ಮ ಆರ್ ಬಿ ಐ ಬಂಗಾರನ ಅಡ ಇಡದೆ ಮತ್ತು ಮಾರದೆ ವಾಪಸ್ ತಂದಿರೋದು.
ಈ ಚಿನ್ನವನ್ನ ಆರ್ ಬಿ ಐ ಏನ್ ಮಾಡ್ಬೋದು? ಆರ್ ಬಿ ಐ ಸರ್ಕಾರದೊಂದಿಗೆ ಸಮಾಲೋಚಿಸಿ ಚಿನ್ನದ ಬೆಲೆಗಳನ್ನ ನಿರ್ವಹಿಸಲು ದೇಶೀಯ ಮಾರುಕಟ್ಟೆಯಲ್ಲಿ ಚಿನ್ನವನ್ನ ಬಳಸಬಹುದು. ಅಂದ್ರೆ ನಮ್ಮ ದೇಶದ ಒಳಗಡೆ ಬಳಸಬಹುದು. ವಿಶೇಷವಾಗಿ ಚಿನ್ನವನ್ನ ಯಾರ್ಯಾರು ಸೇವಿಂಗ್ಸ್ ತರ ಕೊಂಡುಕೊಳ್ಳುತ್ತಾರೋ ಅವರನ್ನ ಉತ್ತೇಜಿಸಬಹುದು. ಇದರಿಂದ ಚಿನ್ನ ನಮ್ಮ ದೇಶದೊಳಗೆ ಉಳಿಯುತ್ತೆ ಅನ್ನೋದು ಖುಷಿ ಕೊಡುತ್ತೆ. ಈಗ ನಾವು ಭಾರತೀಯರು ಅತ್ಯಂತ ಗರ್ವದಿಂದ ಹೇಳ್ಕೋಬಹುದು, ಇಂದು ನಮ್ಮ ದೇಶದ ಆರ್ಥಿಕತೆ ಉತ್ತುಂಗದಲ್ಲಿದೆ ಅಂತ.